ಹೇಳಿ. ಪಟ್ಟಣ ಪಂಚಾಯತಿಗೆ ವಾಟರ್ ಸಪ್ಲೈಗೆ ಕೆಲಸ ಮಾಡೋ ನೌಕರ ನಾನು. ನನಗೆ ರಿಟೈರ್ಮೆಂಟ್ ಆಗಿ ಬಂದ ರೊಕ್ಕದಿಂದ ಈ ದೇವಸ್ಥಾನ ಹಾಲ್ಗಲ್ಲಿಂದ ಕಟ್ಸಿರ್ತೇನೆ. ಊರೊಬ್ಬರ ಗುಡಿಗಾಗಿ ಯಾರ ತಗೋ ಪೈಸೆ ಇಸ್ಕೊಂತ ಇರೋದಿಲ್ಲ, ಎಲ್ಲ ರೊಕ್ಕ ನಂದೇ.
ಹೌದು.
ಆದ ಕಾರಣ ಎಲ್ಲ ಭಕ್ತಾದಿಗಳು ಕೂಡ್ಲಿಗೆರು ಬಂದು ನೆಲೆಯಾಗಿ ಬರಬೇಕು. ಇಲ್ಲಿ ವೈಸ್ ಪ್ರೆಸಿಡೆಂಟು ಪ್ರೆಸಿಡೆಂಟು ಆನಂದಪ್ಪ ಮತ್ತು ನಾಗಪ್ಪ ಅಂತ ಇದ್ದಾರೆ. ಅವರೇ ಸಕಲ ಕಾರ್ಯಗಳು ಮಾಡ್ತಾ ಇರೋದು. ಶರಣಪ್ಪ ಅಂತ ಬರೀ ರೊಕ್ಕ ಕೊಡ್ತಾರೆ, ಮಾಡೋರು ಅವರೇ. ಇದು ಸ್ಟೇಟ್ಮೆಂಟ್ ಕೊಡ್ತೀನಿ, ಎಲ್ಲ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೀನಿ. ಹುಡುಗಿಯರಿಗೆ ಎಲ್ಲರೂ ಪ್ರಸಾದಕ್ಕೆ ಬರಬೇಕು. ಇಲ್ಲಿ ಕಡೆಗೆ ಆ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಬಲ್ಗಡೆಗೆ ನನ್ನ ಅಳಿಯ ಇದ್ದಾರೆ. ಈ ಆನಂದ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಇಲ್ಲಿ. ಅವ್ರು ಹೇಳಿಕೆ ತಗೊಳ್ರಿ. ಹೇಳ್ರಿ ಹೇಳ್ರಿ ಆನಂದಪ್ಪ.
ಇಲ್ಲ, ಇದು ಹೇಳಿರಲ್ಲ.
ದೇವಸ್ಥಾನ ಶಿಥಿಲಾವಸ್ಥೆ ಇರೋದನ್ನ ನೋಡಿ ಅವ್ರಿಗೆ ನಾವು ಒಂದು ಮನವರಿಕೆ ಮಾಡಿದ್ವಿ. ಮುಂದೆ ಹಿಂದೆ ನೀವು ಇದನ್ನೇ ನಿರ್ವಹಣೆ ಮಾಡಿರ್ತಕ್ಕಂಥ ಮೂಲ ಕಾರ್ಯಕರ್ತರು ನೀವು ನೀವು ನಮ್ಗೆ ಅವಕಾಶ ಮಾಡಿಕೊಟ್ರೆ ಈ ದೇವಸ್ಥಾನನ ಸ್ವಲ್ಪ ಪುನರ್ಜೀವನಗೊಳಿಸುವಂತ ಹೇಳೋದಕ್ಕಾಗಿ ಅವರು ನಮ್ಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಇವತ್ತು ಈ ದೇವಸ್ಥಾನ ಈ ಮಟ್ಟಕ್ಕೆ ಬರ್ಲಿಕ್ಕೆ ಅವರೆಲ್ಲ ಸಹಾಯ ಸಹಕಾರದಿಂದ ಈ ಈ ಒಂದು ಕಾರ್ಯವನ್ನು ನೆರವೇರಿಸಲಿಕ್ಕೆ ಅಮ್ಮ ನಮಗೆಲ್ಲ ಆಶೀರ್ವಾದ ಮಾಡೋದ್ರಿಂದ ಆಶೀರ್ವಾದ ಕೃಪೆಯಿಂದ ನಾವು ಈ ದಿನ ಈ ಒಂದು ವ್ಯವಸ್ಥೆ ಕಾರ್ಯಕ್ರಮವನ್ನು ಮಾಡಿಕೊಂಡಿರ್ತೇವೆ.
ಒಳ್ಳೇದಾಗಿದೆ. ಓಕೆ.
ಶರಣ್ಯೈ ತ್ರಂಬಕಂ ದೇವಿ ನಾರಾಯಣೇ ನಮೋಸ್ತುತೇ. ಕೂಡ್ಲಿಗಿ ಗ್ರಾಮದ
ಆನಂದ ಅಲ್ಲಿ ಅಲ್ಲಿ ಹೋಗು ಆನಂದ ದೇವ್ ದೇವ್ರ ತಗೋ ದೇವ್ರ.
ಅಧಿದೇವತೆ ಆಗಿರ್ತಕ್ಕಂಥ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿಯ ಪಾದಗಟ್ಟೆ, ಅಂದರೆ ಶ್ರೀ ಗ್ರಾಮ ದೇವತೆಯ ಊರಮ್ಮ ದೇವಿಯ ಪಾದಗಟ್ಟೆಯ ನವೀಕರಣದ ಪ್ರಯುಕ್ತ ಈ ದಿವಸ ಈ ಶ್ರಾವಣ ಮಾಸದ ಶುಕ್ರವಾರದ ಶುಭ ಸಂದರ್ಭದಲ್ಲಿ ಈ ಒಂದು ಪಾದಗಟ್ಟೆಯನ್ನು ಈ ಪಾದಗಟ್ಟೆಯ ಎಲ್ಲ ಸಕಲ ಭಕ್ತಾದಿಗಳ ಒಂದು ಸೇವೆಯಿಂದ ನವೀಕರಣಗೊಂಡು ಈ ಶುಭ ಸಂದರ್ಭದಲ್ಲಿ ಆ ದೇವಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ಹೋಮ ಹವನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮವು ಕೂಡ್ಲಿಗಿ ಗ್ರಾಮದಲ್ಲಿ ಅತಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಅಲ್ಲಿಯ ಪಾದಗಟ್ಟೆಯ ಭಕ್ತಾದಿಗಳು ಸೇರಿಕೊಂಡು ಪ್ರತಿ ಶ್ರಾವಣ ಮಾಸದಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಆ ದೇವಸ್ಥಾನದ ಪಾದಗಟ್ಟೆಯು ಬಹಳ ವರ್ಷಗಳಿಂದ ಹಳೆಯದಾಗಿದ್ದು ಶಿಥಿಲಾವಸ್ಥೆಯಲ್ಲಿದ್ದ ಕಾರಣ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ನವೀಕರಣ ಮಾಡಬೇಕೆಂತಂದೇಳಿ ಎಲ್ಲ ಗ್ರಾಮದ ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡಾಗ ಆ ದೇವಿಯ ಭಕ್ತಾದಿಗಳು ತಮ್ಮ ಒಂದು ಸೇವಾರ್ಥವಾಗಿ ಈ ಒಂದು ಸುಂದರವಾಗಿರ್ತಕ್ಕಂಥ ಮಂಟಪವನ್ನು ರಚನೆ ಮಾಡಲಿಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಆ ಗ್ರಾಮ ದೇವತೆಯು ಸಕಲ ಆರೋಗ್ಯ ಐಶ್ವರ್ಯವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಈ ದಿವಸ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಶುಭ ಸಂದರ್ಭದಲ್ಲಿ ಒಳ್ಳೆಯದನ್ನು ಬಯಸಲಿ ಅಂತ ಹೇಳ್ತಾ, ಶ್ರಾವಣ ಮಾಸದ ಶುಕ್ರವಾರ ದಿವಸ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈ ಒಂದು ಗ್ರಾಮ ದೇವತೆಯ ಪಾದಗಟ್ಟಿಯ ಸೇವಾ ಸಮಿತಿಗೆ ವಹಿಸಿರುತ್ತೇವೆ.
ಅಲ್ಲ,
ಆನಂದ್ ಮಾತಾಡ್ಬೇಕು.
ಪಟ್ಟಣ ಪಂಚಾಯತಿ ವಾಟರ್ ಸಪ್ಲೈ ಕೆಲಸ ಮಾಡ್ದ ನಾನು ನೌಕರ. ಲಕ್ಷಾನುಗಟ್ಟಲೆ ರೊಕ್ಕ ಬಂದಿತ್ತು ರಿಟೈರ್ಮೆಂಟ್ ಆದಾಗ. ಆ ರೊಕ್ಕದಿಂದಲೇ ಇವೆಲ್ಲ ಮಾಡಿಸೀನಿ. ಈ ದೇವಸ್ಥಾನ ಸಂಪೂರ್ಣ ನನ್ನ ದುಡ್ಡಿನಿಂದಲೇ ಕಟ್ಸಿರ್ತೇನೆ.
ನಿಮ್ಮ ಹೆಸರು?
ಇದಕ್ಕೆಲ್ಲರೂ
ಶರಣಪ್ಪ ರಾಮಯ್ಯ, ಶರಣಪ್ಪ ರಾಮಯ್ಯ, ಕೆಂಗಳು ವಂಶಸ್ಥರು.
ನಮಸ್ಕಾರ. ಈ ದಿನ ನಮ್ಮ ಶ್ರೀ ಊರಮ್ಮದೇವಿ ಪಾದಗಟ್ಟಿಯ ನೂತ
ಜೋರ್ ಜೋರ್ ಮಾತಾಡ್ಬೇಕು, ಕೇಳೋದಿಲ್ಲ.
ಗಟ್ಟಿಗೆ ಗಟ್ಟಿಗೆ.
ನೂತನ ನೂತನ ಪಾದಗಟ್ಟೆಯ ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕಾಣ್ತಿರ್ತಕ್ಕಂಥ ಸ್ವಾಮಿಯರ ಆಶೀರ್ ಕೃಪಾ ಆಶೀರ್ವಾದದಿಂದ ಈ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಪೂಜಾ ಕೈಂಕರ್ಯ ಸೇವೆ ಸಲ್ಲಿಸಿದ್ದು, ಮುಂದೆ ಏನು ಹೋಮ ಹವನಗಳ ಕಾರ್ಯಕ್ರಮ ಮತ್ತು ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ಈ ರೀತಿ ಕಾರ್ಯಕ್ರಮ ಹಮ್ಮಲಿಕ್ಕೆ ಕಾರಣ ಏನಂದರೆ, ಈ ಊರಮ್ಮನಾದ ಪಾದಗಟ್ಟೆಯ ಆಲದ ಮರವು ಶಿಥಿಲ ಅವಸ್ಥೆಯಲ್ಲಿತ್ತು ಮತ್ತು ದೇವಸ್ಥಾನದ ಕಟ್ಟಡವು ಭಾಳ ಶಿಥಿಲ ಅವಸ್ಥೆಯಲ್ಲಿತ್ತು.
ಏ ಹೋಗ್ಬೇಡ,
ಹೀಗಾಗಿ ನಾವು ಊರಮ್ಮ ದೇವಿ ದೇವಸ್ಥಾನ ಪಾದಗಟ್ಟೆ ಸೇವೆ ಸಮಿತಿ ಅಂತ ಒಂದು ಹನ್ನೆರಡು ಜನ ಸೇರಿಕೊಂಡು ಅದರದ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿರ್ವಹಣೆ ಮಾಡುತ್ತಾ ಬಂದಿರುತ್ತೇವೆ.
ಇಲ್ಲ ಇಲ್ಲ.
ಇವೆಲ್ಲ ನಮ್ಮ ಭಕ್ತಾದಿಗಳ ಸಂಖ್ಯೆಯಲ್ಲಿ ಈ ದಿನ ಊರಮ್ಮ ದೇವಸ್ಥಾನ ಸಾಕಷ್ಟು ಅಭಿವೃದ್ಧಿ ಅದರಿಂದ ಮತ್ತು ಪಾದಗಟ್ಟಿನ ಅಭಿವೃದ್ಧಿಗೊಳಿಸ್ಬೇಕನ್ನೋ ಒಂದು ಸಂಕಲ್ಪದೊಂದಿಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈ ದಿನ ನೂತನ ಒಂದು ದೇವಸ್ಥಾನ ಪಾದಗಟ್ಟೆಯನ್ನು ಅನಾವರಣಗೊಳಿಸಲಿಕ್ಕೆ ಈ ದಿನ ನಮಗೆ ನವೀಕರಣಗೊಳಿಸಿ ಎಲ್ಲ ಭಕ್ತಾದಿಗಳೇ ತೀರ್ಥ ಪ್ರಸಾದ ಕೊಡಲು ಒಂದು ಕೊಡಬೇಕಂತ ಒಂದು ತೀರ್ಮಾನ ಮಾಡಿಕೊಡ್ತೇವೆ.
ನವೀಕರಣಗೊಳಿಸಿ
ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇನ್ನು ಹೆಚ್ಚಿನ ಮಟ್ಟದ ದೇವಸ್ಥಾನದ ಅಭಿವೃದ್ಧಿಯನ್ನು ಕೈಗೊಳ್ಳಬೇಕಂತೇಳಿ ನಮ್ಮೆಲ್ಲರ ಒಂದು ಸಂಕಲ್ಪ ದೃಢ ಮಾಡಿದ್ವಿ. ಆಯಮ್ಮ ನಮ್ಮ ತಾಯಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಇಂತಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಆನಂದಪ್ಪ ಮೇದಾರ್,
ಆನಂದಪ್ಪ ಆನಂದಪ್ಪ ಉಪರೇಂದ್ರ ನಾಗಪ್ಪ ರೆಡ್ಡಿ
ನಾಗಪ್ಪರು, ನಾಗೇಂದ್ರ ಅವರು, ಅಂಜಿರೆಡ್ಡಿ ಅವರು, ನಾಗಣ್ಣನವರು ಮತ್ತು ಟೈ
ಕ್ಯಾಪ್ಟನ್
ಶ್ರೀನಿವಾಸ ಬರ್ರಿ.
ಟೈಲರು ಬಸವರಾಜ್ ಅವರು, ಪೆನ್ನಪ್ಪ ಬೇದರ್ ಪೆನ್ನಪ್ಪ ಅವರು, ಎಲ್ಲಕ್ಕಿಂತ ಹೆಚ್ಚು ಹೆಚ್ಚಾಗಿ ನಮ್ಮ
ಹ್ಞೂ
ಶರಣಪ್ಪ.
ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ನಿವೃತ್ತ ಶರಣಪ್ಪನವರು.
ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲನ ಸೇವೆ ಸೇವೆ ಇದು.
ಹೌದಾ ಸರ್?
ಹ್ಞೂ
ಆಯ್ತು.
ನನ್ನ ಮಗ, ನಾನು ನನ್ನ ಮಗ
ಸರಿ ಬನ್ನಿ.
ತಮ್ಮ ತಾಯಿ ಹೆಸರು, ತಮ್ಮ ತಾಯಿ ಹೆಸರು ಯಾರು?
ಹೇಳು ಗಡ ಮಾತಾಡು.
ಲಕ್ಷ ಶ್ರೀಮತಿ ಲಕ್ಷ್ಮೀದೇವಿ ಕೆ ಶರಣಪ್ಪ, ಧರ್ಮೇಂದ್ರ, ಮಂಜುಳಾ, ಉಪೇಂದ್ರ, ಹೇಮಾ, ಅರುಂಧತಿ, ಆಲೇಶ್, ನಿತಿನ್, ಹರೀಶ, ಆಕಾಶ್, ಸುಪ್ರೀತಾ, ಉಮೇಶ್, ಇವು ನಿತಿನ್, ಇವೆಲ್ಲ ಕುಟುಂಬದ ಸದಸ್ಯರು.
ಶರಣಪ್ಪ. ಹ್ಞೂ ನಿತಿನ್ ನಿತಿ ನಿಸರ್ಗ ನಿತ್ಯ
ಹೇಳಿನಿ ನಿಸರ್ಗ, ನಿತಿನ್ ಹೇಳಿನಿ.
ಹ್ಞೂ
ಇವೆಲ್ಲ ಕುಟುಂಬದ ಸದಸ್ಯರು. ನಾವು ಅಪ್ಪಾಜಿ ವಂಶಸ್ಥರು, ಕೆಂಗುಳಿ ವಂಶಸ್ಥರು.
ಹೇಳು. ನಮ್ಮಪ್ಪರ ಕಟ್ಸಿದ್ದು,
ಅಪ್ಪಾಜಿನೇ ರಿಟೈರ್ಮೆಂಟ್ ದುಡ್ಡಿನಾಗ, ತನ್ನ ಶ್ರಮದ ದುಡ್ಡಿನಾಗೆ ಊರಮ್ಮ ಪಾದಗಟ್ಟಿ ಸೇವೆ ಮಾಡೋಣ ಅಂತ ಅತಿ ಹೆಚ್ಚು ಎಲ್ಲರೂ ನಮ್ಮೂರಿನ ಎಲ್ಲರೂ ಸಹಕರಿಸಿ ದೇವಸ್ಥಾನ ಸುಭಿಕ್ಷವಾಗಿ ಕಟ್ಸಿದ್ದಾರೆ.
ನಮ್ಮಪ್ಪ ಕಟ್ಸಿರ್ತಾರೆ, ನಮ್ಮಪ್ಪ ಕಟ್ಸಿದ್ದಾರೆ.
ನವೀಕರಣ ಮಾಡ್ತಾರೆ.
ಹಾ, ಹೇಳಿ ಮಾತಾಡ್ಬೇಕಾದ್ರೆ ಹೇಳ್ಬಾರ್ದು. ಎಲ್ಲರೂ ಸೇರಿಸ್ಬೇಕು, ಎಲ್ಲರೂ ಶ್ರಮ ಹಾಕೈತಲ್ಲ.
ಹ್ಞೂ ಈ ದೇವಸ್ಥಾನ ದುಡ್ಡೆಲ್ಲ ನಾನೇ ಕೊಟ್ಟು ಕಟ್ಸಿರ್ತೇನೆ.
ಬರ್ರಿ,
ನಿಂತ್ಕೊಂಬಿಡ್ರಿ,
ನಿಂತ್ಕೊಬೇಡ್ರಿ, ಕುತ್ಕೋಬೇಡ್ರಿ.
ಹಚ್ಕೊಳ್ರಿ, ಅಷ್ಟ ಹಚ್ಕೊಳ್ರಿ.
ಏನಪ್ಪ ನನಗೆ ಕರ್ಕೊಂಡು
ಗಡಗಡ ಬರ್ರಿ, ಗಡಗಡ ಬರ್ರಿ.
ಹುಡುಗಿರಿ ಹುಡುಗಿ ಹುಡುಗಿರಿ ಹುಡುಗಿರಿ.
ಅವ್ರು ಅವ್ರು
ಶತಮಾನಂ ಭವತಿ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ.
ಸೈಡ್ಗೆ ಹಾಂ.
ಅರುಂಧತಿ
ಶತಮಾನಂ ಭವತಿ ಸದಾಯುಷ್ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ.
ಆ ಕಡೆ ತಗೊಳಮ್ಮೆ.
ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ. ಎರಡು ಕೊಡಬೇಕು, ಎರಡು ಕೊಡಬೇಕು.
ಹ್ಞೂ ಹೌದು ವಿಶೇಷ.
ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ.
ಆ ಕಡೆ ನೋಡಮ್ಮ, ಆ ಕಡೆ ನೋಡ್ರಿ, ಆ ಕಡೆ ಆ ಕಡೆ ನೋಡ್ಕೊಂತ ತಗೊಳ್ರಿ.
ಕೊಡಿ ನೋಡಿ, ಬ್ಯಾಗ್ ಕೊಡಿ ಸರ್, ಬ್ಯಾಗ್ ಕೊಡಿ ನೀವು. ಮೇಡಮ್ ಅವ್ರಿಗೆ ಕೊಡ್ರಿ ಅಂದರೆ
ಸರಿ ಅಮ್ಮ, ಕೆಳಗೆ.
ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯೇವೇಂದ್ರಿಯೇನ್ ಪ್ರತಿಷ್ಠತೆ.
ಹಾಂ ಹಾಂ
ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ.
ಹ್ಞೂ ನನಗೆ ಲಿಸ್ಟ್ ಕೊಡಿ.
ಕೆಳಗೆ ಮೆಲ್ಲ ಮೆಲ್ಲ.
ಗುಡಿಯಿಂದ ಕೊಡಿ,
ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯೇಂದ್ರಿಯೇನ್ ಪ್ರತಿಷ್ಠತೆ.
ನಂಗೆ ಕೊಟ್ಟು ಕಳಿಸ್ಬಿಡಿ ಸರ್. ಅಣ್ಣ.
ಶತಮಾನಂ ಭವತಿ ಶತಾಯುಷ ಪುರುಷಸ್ಯೇಂದ್ರಿಯೇ ಪ್ರತಿಷ್ಠತೆ. ಶತಮಾನಂ ಭವತಿ ಶತಾಯುಷ ಪುರುಷಸ್ಯೇಂದ್ರಿಯೇ ಪ್ರತಿಷ್ಠತೆ. ಶತಮಾನಂ ಭವತಿ ಶತಾಯುಷ ಪುರುಷಸ್ಯೇಂದ್ರಿಯೇ ಪ್ರತಿಷ್ಠತೆ. ಶತಮಾನಂ ಭವತಿ ಶತಾಯುಷ ಪುರುಷಸ್ಯೇಂದ್ರಿಯೇ ಪ್ರತಿಷ್ಠತೆ.
ಇಲ್ಲ ಇಲ್ಲ, ಅಮ್ಮನ ಸ್ಥಾನ
ಗುಡಿ ತಗೊಂಡ್ಮೇಲೆ
ಇನ್ಯಾರು ಆದ್ರಾ?
ಹಾಂ, ಕವರ್ ಕೊಡ್ರಿ ಲಜ್ಜಿ.
ಆನಂದಪ್ಪ, ಮುಂದಕ್ಕೆ ಬಾ.
ಬಾ
ನಾಗಪ್ಪಂತ ಬಾ ಇಲ್ಲಿ. ಇಲ್ಲಿ ಬಾ.
ಅಣ್ಣ ಬರ್ರಿ, ಮಂಗಳವಾರ ತೊಗೊಳ್ರಿ.
ಅಮ್ಮ ಸ್ವಲ್ಪ ಕ್ರಾಸ್ ಆಗ್ರಮ್ಮ ಅಷ್ಟೇ, ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ಳಿ.
ಏ ಬರ್ತಾರ.
ಸರ್ವಾರ್ಥಸಾಧಕೆ ಶರಣ್ಯೈ ತ್ರ್ಯಂಬಕಂ ದೇವಿ ನಾರಾಯಣೇ ನಮೋಸ್ತುತೇ. ಶ್ರೀರಾಮದೇವತೋರುಣದೇವತಾಭ್ಯೋ ನಮಃ. ಸಕಲ ಅಲದೇವತಾಭ್ಯೋ ನಮಃ ಇತಿ ನತ್ವಾ.
ಕೊಡ್ರಿ ಹಣ್ಣಕಾಯಿ ಯಾರನ್ನ ಕೊಡೋರಿದ್ರೆ ಒಳಗೆ ಕೊಡ್ರಿ. ಬರ್ರಿ ಈ ಕಡೆ ಬರ್ರಿ.
ಬಾ ಬರ್ರಿ, ನಡೆ ನಡೆ.
ಅಲ್ಲ, ನೀವು ಬರ್ರಿ ಈ ಕಡೆ. ಅವರು.
ಮೊಬೈಲ್ ಅಂತ ತೊಗೊಂಡ್ರ.